Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶ್ರೀ ಭವಾನಿ ಶಂಕರ
ಸರ್, ಮೊದಲನೇದಾಗಿ ನಮ್ಮ ಜನನಾಯಕರು, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಮತ್ತು Ballari ಗ್ರಾಮೀಣ ಶಾಸಕರಾಗಿರ್ತಕ್ಕಂಥ ನನ್ನ ನೆಚ್ಚಿನ ಅಣ್ಣನವರಾಗಿರ್ತಕ್ಕಂಥ ಶ್ರೀ ನಾಗೇಂದ್ರಣ್ಣನವರಿಗೆ ಐವತ್ತೈದನೆಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಇವತ್ತು Ballari ನಗರದಲ್ಲಿ, Ballari ಗ್ರಾಮೀಣ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ ಆಗಿದೆ. ಯಾಕಂತಂದರೆ ಇವತ್ತು ಅಭಿಮಾನಿಗಳು ಇವತ್ತು ಯಾವ ರೀತಿಯಲ್ಲಿ ಆ ಹಬ್ಬದ ವಾತಾವರಣ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ತಮ್ಮ ತಮ್ಮ ಮನೆಗಳಲ್ಲಿ ಯಾವ ರೀತಿ ಹಬ್ಬ ಆಚರಿಸ್ತಾರೋ ಅದೇ ರೀತಿ ನಮ್ಮ ನಾಗೇಂದ್ರಣ್ಣನವರ ಹುಟ್ಟುಹಬ್ಬವನ್ನು ಆ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು Ballari ಯ ಅವರ ಶಾಸಕರ ಕಚೇರಿಯಲ್ಲಿ, ಇವತ್ತು ಮನೆಯಲ್ಲಿ ಇವತ್ತು ಅಭಿಮಾನಿಗಳು ಚಂಡಿಕಾ ಹೋಮ, ನವಗ್ರಹ ಪೂಜೆ ಮತ್ತು ಸತ್ಯನಾರಾಯಣ ಪೂಜೆ ಇಡೀ ಲೋಕಕ್ಕೆ ಒಳ್ಳೇದಾಗಬೇಕು ಮತ್ತು ನಾಗೇಂದ್ರಣ್ಣನವರಿಗೆ ಐವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಮತ್ತು ಅವರ ಆರೋಗ್ಯ, ಸಂಪತ್ತು, ಐಶ್ವರ್ಯ, ಆಸ್ತಿ ಎಲ್ಲ ಕೊಡಲಿ ಭಗವಂತ ಅಂತೇಳಿ ಇವತ್ತು ಒಂದು ಒಳ್ಳೆ ಪೂಜೆಗಳನ್ನ, ಪೂಜೆ, ಹೋಮ, ಹವನ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಮತ್ತೆ ನಮ್ಮ ನಾಗೇಂದ್ರಣ್ಣನವರು ಮತ್ತೆ Ballari ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತಾರೆ, ಮತ್ತೆ ಕರ್ನಾಟಕ ಸರ್ಕಾರದ ಸಚಿವರಾಗ್ತಾರೆ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ನಿಟ್ಟಿನಲ್ಲಿ Ballari ಗ್ರಾಮೀಣ ಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲೂ ರೈತರು ರೈತರಿಗೆ ಅನಾನುಕೂಲ ಆಗ್ಲಾರ್ದೆ ಒಳ್ಳೆ ಮಳೆ, ಬೆಳೆ, ಸಂಪತ್ತು ಎಲ್ಲ ರೀತಿಯಲ್ಲಿ ಕೊಡಲಿ ಅಂತಕ್ಕಂಥ ನಾಗೇಂದ್ರಣ್ಣವರು ಆಶಿಸುತ್ತಾ, ಅವರ ಪರವಾಗಿ ನಾವು ಅಭಿಮಾನಿಗಳು, ಅವರ ಸಹೋದರ ಆಗಿರ್ತಕ್ಕಂಥ ಅವ್ರಿಗೆ ಮತ್ತೊಮ್ಮೆ ನಿಮ್ಮ ಮಾಧ್ಯಮದ ಮುಖಾಂತರ ನಾಗೇಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday ನಾಗೇಂದ್ರಣ್ಣ, happy birthday, happy birthday, ಹುಟ್ಟುಹಬ್ಬದ ಶುಭಾಶಯಗಳು.
Jai ನಾಗೇಂದ್ರಣ್ಣ, Jai ನಾಗೇಂದ್ರಣ್ಣ, ಜೈ ನಾಗೇಂದ್ರಣ್ಣ.
ನಮಸ್ಕಾರ. ಇವತ್ತು ನಮ್ಮ ಜನನಾಯಕ ಬಿ ನಾಗೇಂದ್ರ ಅಣ್ಣನವ್ರದ್ದು ಹುಟ್ಟುಹಬ್ಬ, ಐವತ್ತೈದನೇ ಹುಟ್ಟುಹಬ್ಬ ಆಚರಣೆ. ಅವರ ಆಫೀಸಲ್ಲಿ ಹೋಮಗಳು ನಡೀತಾ ಇದ್ದಾವೆ, ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ. ಲೋಕ ಕಲ್ಯಾಣಕ್ಕೆ ಅವರು ಕಾಳಜಿ ವಹಿಸಿ ಇವೆಲ್ಲ ಪೂಜೆಗಳು ಮಾಡಿಸ್ತಾ ಇದ್ದಾರೆ. ನಾಗೇಂದ್ರ ಅಣ್ಣವರು ಮುಂದಿನ ದಿನಗಳಲ್ಲಿ ನಮ್ಮ Ballari ಉಸ್ತುವಾರಿ ಮತ್ತು ಸಚಿವರಾಗಿ ಮತ್ತೆ ವಾಪಸ್ ಇಲ್ಲಿ ಬರಬೇಕು ಅಂತೇಳಿ ನಾವೆಲ್ಲರೂ ಇಲ್ಲಿ ಈ ಪೂಜೆಯಲ್ಲಿ ಭಾಗವಹಿಸಿ ಅವ್ರು ಒಳ್ಳೇದಕ್ಕೆ ಎಲ್ಲರೂ ನಾವು ಇಲ್ಲಿ ಭಾಗವಹಿಸಿದ್ದೀವಿ. ಮತ್ತು ಎಲ್ಲ ವಾರ್ಡ್ಗಳಲ್ಲಿ ಕೂಡ ಅವರು ಊಟ ಮಾಡಿಸ್ತಾ ಇದ್ದಾರೆ. ಇವತ್ತು ಒಂದು ಹಬ್ಬದ ವಾತಾವರಣ ಆಗಿದೆ ಇಲ್ಲಿ. ಇವರ ಹುಟ್ಟು ಹಬ್ಬ ಒಂದು ಹಬ್ಬದ ವಾತಾವರಣವಾಗಿ ನಾವು ಆಚರಿಸ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ನಾಗೇಂದ್ರ.
ಶ್ರೀ ಭವಾನಿ ಶಂಕರ ಸ್ವಾಮಿನೇ ನಮಃ. ಶ್ರೀ ಶುಕ್ರಗ್ರಹ ದೋಷ ಪರಿಹಾರಾರ್ಥಂ ಶುಕ್ರಗ್ರಹ ಆರಾಧನ ನಿಯೋಗಃ. ಇದು చెప్పండి. ಶುಕ್ರ అరిష్టేతో ప్రవక్షయామి ಜ್ಞಾನ ಪತ್ನಿ ಪೀಡೋಪ ಶಾಂತಯೇ. ಓಂ ಶುಕ್ರಾಯ ನಮಃ.
ಶುಕ್ರಾಯ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.